ಹಿಂದೂ ಸಂಘಟನೆ ಕಾರ್ಯಕರ್ತನ ಮೇಲೆ ಎಸ್‌ಪಿ ನಾರಾಯಣ್ ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿ ಭಟ್ಕಳದಲ್ಲಿ ರಾತ್ರೋರಾತ್ರಿ ಹೆದ್ದಾರಿ ಬಂದ್ ಮಾಡಿ ಬಿಜೆಪಿ ಹಾಗೂ ಹಿಂದೂ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ ಘಟನೆ ನಡೆದಿದೆ. ಮಂಗಳವಾರ ಶಿರಸಿಯಲ್ಲಿ ರೌಡಿ ಶೀಟರ್ಗಳ ಪರೇಡ್ ನಡೆಸಿದ್ದ ಎಸ್‌ಪಿ ಎಂ ನಾರಾಯಣ್ ಭಟ್ಕಳದ ಹನುಮಾನ್ ನಗರದ ಹಿಂದೂ ಸಂಘಟನೆ ಕಾರ್ಯಕರ್ತ ಶ್ರೀನಿವಾಸ್ ನಾಯ್ಕ್ ಮೇಲೆ ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಲಾಗಿದೆ. ಭಟ್ಕಳದಿಂದ ಕರೆಯಿಸಿ ಶಿರಸಿ ನಗರ ಠಾಣೆಯಲ್ಲಿ ಎಸ್‌ಪಿ ಎಂ ನಾರಾಯಣ್ ಹೊಡೆದಿದ್ದಾರೆ ಎಂದು ಆರೋಪಿಸಲಾಗಿದೆ. ಎಸ್‌ಪಿ ಹಲ್ಲೆ ಹಿನ್ನೆಲೆ ಶ್ರೀನಿವಾಸ್ ನಾಯ್ಕ್ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ನಿನ್ನೆ ನನಗೆ ಭಟ್ಕಳ ಟೌನ್ ಸ್ಟೇಷನಿಂದ ನಮಗೆ ಕಾಲ್ ಮಾಡಿದರು, ಪಿ ಎಸ್ ಐ ಕಾಲ್ ಮಾಡಿದರು. ಮತ್ತು ನಾಳೆ ಇಮಿಡಿಯೇಟ್ಲಿ ನೀನು ಇದಕ್ಕೆ ಕಾರವಾರ ಬರಬೇಕಂತೇಳಿ ಫೋನ್ ಮಾಡಿದ್ರು. ನಾನು ಅಡ್ಡಿಲ್ಲ ಸರ್, ಯಾಕೆ ಅಂತ ಗೊತ್ತಾಗಲಿಲ್ಲ ಅಂತ ಹೇಳಿದೆ. ಇಲ್ಲ, ನಿಮ್ಮ ಮೇಲೆ ರೌಡಿ ಶೀಟರ್ ಕೇಸ್ ಇತ್ತು, ನಾಳೆಗೆ ಎಸ್ ಪಿ ಅವರು ಇದಕ್ಕೆ ಬರ್ತಾರೆ, ಪರೇಡ್ ಕರೆದಾರೆ ಅಂತ ಹೇಳಿದ್ರು ಹೇಳಿದರು. ನಾನು ಅಂತ ಹೇಳಿದೆ, ನಂದು ಅಂಥ ಕೇಸ್ ಯಾವುದಿಲ್ಲಲ್ಲ ಸರ್, ನನ್ನ ನನ್ನ ಲೀಗಲ್ ಬಿಸ್ನೆಸ್ ಯಾವುದಿಲ್ಲಲ್ಲ ಸರ್ ಅಂತ ಹೇಳಿದ್ದು ನಾನು. ಇಲ್ಲ ಹಾಗಲ್ಲ, ಎಸ್ ಪಿಯಿಂದ ನಮಗೆ ಇಂಟಿಮೇಷನ್ ಬಂದಿದೆ, ಬರಲೇಬೇಕಂತ ಹೇಳಿದರು. ಆವಾಗ ನಾನು ಅಂತ ಹೇಳಿದೆ, ನಮ್ಮ ಪ್ರಮುಖರಿಗೆಲ್ಲ ಮಾತಾಡಿದೆ ನಾನು. ಎಲ್ಲಿ ಇದಕ್ಕೆ ನಮ್ಮ ಇವರು ನಮ್ಮ ಪ ಹಿಂದೂ ಸಂಘಟನೆ ಪ್ರಮುಖರಿಗೆಲ್ಲ ಮಾತಾಡಿ, ಹಿಂಗೆ ನಂಗೆ ಎಸ್ ಪಿ ಅವರು ಬರೋಕೆ ಹೇಳಿದ್ರು ಅಂತ. ಅವ್ರು ನನಗೆ ಹೋಗ್ಲಿಕ್ಕೆ ಹೇಳಿದ್ರು, ನಾಳೆ ಹೋಗು, ಬೆಳಗ್ಗೆ ಹೋಗು, ಏನಾಗೋದಿಲ್ಲ ಹೋಗು ಅಂತ ಹೇಳಿದ್ರು. ಬಟ್ ನಂತರ ಅಂತ ಹೇಳಿದ್ರು, ಇಲ್ಲ ಕ್ಯಾ ಕಾರವಾರ ಕ್ಯಾನ್ಸಲ್ ಆಗಿದೆ, ಸಿರ್ಸಿಗೆ ಹೋಗ್ಬೇಕಂತ ಹೇಳಿದ್ರು. ಆಯಿತು, ಬೆಳಗ್ಗೆ ಸಿರ್ಸಿ ಬರ್ತೀನಿ ಅಂತೇಳಿ ಬೆಳಗ್ಗೆ ಏಳು ಗಂಟೆಗೆ ನನಗೆ ಭಟ್ಕಳ ಟೌನ್ ಸ್ಟೇಷನಿಂದ ಈಗ ಜೀಪ್ ಜೀಪ್ ಮೇಲೆ ಕರ್ಕೊಂಡು ಹೋಗಿದ್ರು ನನ್ನ ಬೆಳಗ್ಗೆ. ಕರ್ಕೊಂಡು ಹೋದಾಗ ಶಿರ್ಸಿಲಿ ಹೋಗಿದ್ದು ನಾನು. ಹೋದಾಗ ಇಲ್ಲಿ ಈಗ ಭಟ್ಕಳ ಸಿರ್ಸಿ ಸಿರ್ಸಿ ಟೌನ್ ಸ್ಟೇಷನಲ್ಲಿ ಕರ್ಕೊಂಡು ಬಂದರು. ಹಾಗೆ ನನ್ನಿಂದ ಮತ್ತೆ ಒಂದು ಹತ್ತು ಹನ್ನೊಂದು ಹನ್ನೊಂದು ಜನ ಇದ್ದರು, ಇಡೀ ಡಿಸ್ಟಿಕ್ಕಿಂದ ಹನ್ನೊಂದು ಜನ ಇದ್ದರು. ಆವಾಗ ಏಕಾಏಕಿ ಎಸ್ ಪಿ ಅವ್ರು ಬಂದು ಏಕಾಏಕಿ ನನಗೆ ಕೈ ಮೇಲೆಲ್ಲ ಹೊ ಲಾಠಿ ಬೀಸಿ ಹೊಡೆದ್ಬಿಟ್ರು. ಭಟ್ಕಳದಲ್ಲಿ ನೀನು ಬಂದ್ ಮಾಡಬೇಕು ರಿಕ್ಷಾ, ಮತ್ತು ಇನ್ನು ರಿಕ್ಷಾಕ್ಕೆ ಮಾತಾಡಬೇಕು, ಇನ್ನೇ ಯಾವುದೇ ಇದೆ ಹೋರಾಟ ಗಿರಾಟ ಎಲ್ಲ ನಡೀಲಿಕ್ಕಿಲ್ಲ ಹಾಗೆ ಅಂತ ಹೇಳಿದ್ರು. ನಾನು ಮತ್ತೇನು ಮಾತಾಡೋದು ಸರ್ ಅಂತ ಹೇಳಿದೆ, ಅಷ್ಟೇ ಹೇಳಿದೆ ನಾನು. ಅದಾದ ನಂತರ ನಾನು ಯಾರಿಗೂ ಹೇಳದೆ ಬಂದಿದ್ದು ನಾನು. ಈ ಸಂಜೆ ನಾನು ಭಟ್ಕಳ ಬರುವಾಗ ಆರು ಗಂಟೆಗೆ ಎಲ್ಲ ಕಡೆಗೆ ಇದು ಪಬ್ಲಿಕ್, ಹೇಗೆ ಪಬ್ಲಿಕ್ ಗೊತ್ತಿಲ್ಲ, ಅಷ್ಟೇ ಪಬ್ಲಿಕ್ ಆಗಿದೆ, ಹೊಡೆದಿರ ಅಂತೇಳಿ ಎಸ್ ಪಿ ಅವರು.
ಹಲ್ಲೆ ಮಾಡಿರುವ ಸುದ್ದಿ ಭಟ್ಕಳ ತಾಲೂಕಿನಾದ್ಯಂತ ಕಾಡ್ಗಿಚ್ಚಿನಂತೆ ಹರಡಿತು. ಬಿಜೆಪಿ, ವಿಶ್ವ ಹಿಂದೂ ಪರಿಷತ್ ಸೇರಿದಂತೆ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಭಟ್ಕಳ ಶಹರ ಠಾಣೆಗೆ ಮುತ್ತಿಗೆ ಹಾಕಿದರು. ತಾಲೂಕು ಪಂಚಾಯತ್ ಕಚೇರಿ ಎದುರು ಹೆದ್ದಾರಿ ಬಂದ್ ಮಾಡಿದ ಪ್ರತಿಭಟನಾಕಾರರು ಎಸ್‌ಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಮಾಜಿ ಶಾಸಕ ಸುನಿಲ್ ನಾಯ್ಕ್ ಸೇರಿದಂತೆ ಬಿಜೆಪಿಯ ಹಲವು ಮುಖಂಡರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಎಸ್ಪಿ ಆಗಮಿಸಿ ಕ್ಷಮೆ ಕೋರುವಂತೆ ಪ್ರತಿಭಟನಾ ನಿರತರು ಒತ್ತಾಯಿಸಿದರು. ಭಟ್ಕಳದ ಡಿವೈಎಸ್ಪಿ ಮಹೇಶ್ ಸ್ಥಳದಲ್ಲಿ ಮೊಕ್ಕಾಮಿದ್ದು ಪರಿಸ್ಥಿತಿ ಹತೋಟಿ ತರಲು ಹರಸಾಹಸ ಪಟ್ಟರು. ಬುಧವಾರ ಹನ್ನೊಂದರ ಒಳಗಾಗಿ ಎಸ್ಪಿ ನಾರಾಯಣ್ ಭಟ್ಕಳಕ್ಕೆ ಬರಬೇಕು. ಹನ್ನೊಂದು ಗಂಟೆ ಒಳಗಾಗಿ ಭಟ್ಕಳಕ್ಕೆ ಎಸ್ಪಿ ಬರದಿದ್ದರೆ ಬಂದ್ಗೆ ಕರೆ ಕೊಡುವುದಾಗಿ ಹಿಂದೂ ಸಂಘಟನೆಗಳ ಮುಖಂಡರು ಘೋಷಿಸಿದರು. ಮಾಜಿ ಶಾಸಕ ಸುನೀಲ್ ನಾಯ್ಕ್, ಬಿಜೆಪಿ ಮುಖಂಡ ಗೋವಿಂದ ನಾಯ್ಕ್, ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್, ಬಿಜೆಪಿ ಮಂಡಲ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಇಲ್ಲಿ ಬಂದು ಮತ್ತೆ ಕೂತ್ಕೊಬೇಕು, ಇಲ್ಲಿ ಬಂದು ಮತ್ತೆ ಕೂತ್ಕೊಬೇಕು. ಒಬ್ಬೊಬ್ರು ಎಲ್ಲರೂ ಕಾರ್ಯಕರ್ತರು ಮಾತು ಎಲ್ಲ ಕಾರ್ಯಕರ್ತರ ಮಾತು ಎಲ್ಲ ಕೂತ್ಕೊಳ್ಳಿ. ಡೈವರ್ಟ್ ಮಾಡುವ ಪ್ಲಾನ್ ಅಷ್ಟೇ ಇದು. ಇದು ಡೈವರ್ಟ್ ಮಾಡುವ ಪ್ಲಾನ್ ಅಷ್ಟೇ.
ಅದು ನಮ್ಮ ಮೂಗು ನೇರಗೆ ಆಗ್ಬೇಕು ಅನ್ನೋದು ಭಾವನೆ ಬಿಟ್ಬಿಡ್ಬೇಕು ನಾವು ಒಂದು. ಎರಡನೇದಾಗಿ ಅವ್ರು ಹತ್ತು ಗಂಟೆಗೆ ಡಿ ಎಸ್ ಪಿ ಸಾಹೇಬ್ರವರು ಹತ್ತು ಗಂಟೆಗೆ ಕರೆಸ್ತಂತ ಹೇಳೋರು. ಹತ್ತು ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗ್ಬೋದು. ಏನಂತ ಹತ್ತು ಗಂಟೆ ಹತ್ತೇ ನಾವು ಟೈಮ್ ಬೋರ್ಡ್ ಮಿಲಿಟ್ರಿ ಬೋರ್ಡ್ ನಮ್ಮನೆ ಇಡ್ಲಿಕ್ಕೆ ಆಗೋದಿಲ್ಲ.
ಬೇಡ, ಹನ್ನೊಂದು ಗಂಟೆ ಇಟ್ಕೊಳ್ಳಿ ಸಾಕು.
ಹಾಂ, ಹನ್ನೊಂದು ಗಂಟೆ ಒಳಗೆ ಬರಲಿಲ್ಲ ಆದರೆ ಅವರು ಬಂದು ಚೌಕಟ್ಟಿನಾಗ ಮಾತಾಡ್ಕೊಂಡು ನಮ್ಮ ಕಾರ್ಯಕರ್ತರಿಗೆ ಯಾಕೆ ಹೀಗಾಯಿತು ಅಂತ ಕಾಗೇರಿಯವರು ಬರ್ತಾರೆ.
ಹೊಡೆದವ್ರಿಗೆ ಅಂತ ಎಫ್ I R ಮಾಡ್ತಾರೆ ಕೇಳ್ಬೇಕು.
ತಡಿ ತಡಿಯಪ್ಪ, ಇವ್ ನಾಗೇಶ, ಇವ ಜಯಂತ ಅವರು ಬಂದು ಮಾತಾಡಿ ಆದ್ರ ಮೇಲೆ ಒಂದು ವೇಳೆ ಅವರು ಬರೋದು ಅದೀಗ ನಮ್ಮ ಸುರೇಶ್ ಹೇಳ್ದಂಗೆ ಎರಡು ಗಂಟೆ ಅಂದರೆ ನಮಗದು ಸಹಿಸ್ಲಿಕ್ಕೆ ಆಗೋದಿಲ್ಲ. ಮತ್ತು ನಮ್ಮ ಕಾರ್ಯಕರ್ತರೆಲ್ಲರೂ ರೆಡಿ ಇರಬೇಕು. ಈಗ ನಾವು ಹೆಂಗಂದ್ರೆ ಒಬ್ಬ ಕಮಾಂಡಿಗೆ ಒಬ್ಬ ಆರ್ಡ್ರ್ ಮಾಡಿದ ಮೇಲೆ ಅದಕ್ಕೆಲ್ಲರೂ ರೆಡಿ ಇರಬೇಕು. ಇಲ್ಲ ನೀ ಏನಾದ್ರು ಒಂದು ಆರ್ಡ್ರ್ ಮಾಡ್ತಂದ್ರೆ ನಾವು ರೆಡಿ ಇರ್ತೀವಿ, ಇಲ್ಲ ನೀವು ನೇತೃತ್ವ ವಹಿಸ್ಬೇಕು, ಇಲ್ಲ ನಾವು ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ನಾವು ಇಲ್ಲಿ ಬಂದು ಕೂತ್ಕೊಂಡಾರ. ನಮ್ಮ ಕಾರ್ಯಕರ್ತರು ನಮ್ಮನ್ನು ನಮ್ಮ ಕಾರ್ಯಕರ್ತರು ಎಲ್ಲದಕ್ಕೂ ಹೋಗ್ಬಿಟ್ಟು ಬರ್ತಾರೆ. ನಮಗೆ ನೋವು ಅದ ಅವನು ಹೊಡೆದ ಬಗ್ಗೆ, ಅವನು ಹೊಡೆದ ಬಗ್ಗೆ ಕಳಕಳಿನೂ ಅದೇ. ಒಂದು ವೇಳೆ ಅವನಿಗೆ ಮತ್ತೊಬ್ಬ ನಾಳೆ ಮತ್ತೊಬ್ಬ ಕಾರ್ಯಕರ್ತರಿಗೆ ಈ ಭಾವನೆ ಈ ನೋವು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಪರಿವಾರದವರು ಇಲ್ಲಿ ಕೂತಾರೆ. ಆ ದೃಷ್ಟಿಯಿಂದ ನಾವು ಹನ್ನೊಂದು ಗಂಟೆವರೆಗೂ, ಹತ್ತು ಗಂಟೆಗೆ ಅಂತ ಹೇಳಿದ್ದೇವೆ ನಾವು, ಹನ್ನೊಂದು ಗಂಟೆವರೆಗೂ ಟೈಮ್ ಕೊಟ್ಕೊಂಡು ಒಂದು ವೇಳೆ ನಮ್ಮದೆಲ್ಲ ಕೆಲಸ ಬದಿಗಿಟ್ಟು ನಾವು ಹನ್ನೊಂದು ಗಂಟೆಗೆ ಎಲ್ಲರೂ ಇಲ್ಲಿ ಸೇರುವ.
ಇಲ್ಲೇ ಬರೋಣ ನಾವು ಹತ್ತುವರೆಗೆ ಸೇರುವ,
ಒಂದು ವೇಳೆ ಅವ್ರು ಹನ್ನೊಂದು ಗಂಟೆಗೂ ನಾವು ಸೇರುವ, ಹತ್ತುವರೆಗೆ ಸೇರುವ,
ಹತ್ತುವರೆ ಸರ್, ಹತ್ತುವರೆ ಹತ್ತುವರೆ.
ಹನ್ನೊಂದು ಗಂಟೆ ಸೇರೋದು ಬೇಡ, ಹತ್ತುವರೆಗೆ ಸೇರುವ.
ಹತ್ತು ಹತ್ತು ಗಂಟೆಗೆ ನಾವು ಸೇರುವ, ಹನ್ನೊಂದು
ಬೇಡ, ಹತ್ತು ಗಂಟೆಗೆ ಸೇರುವ ನಾವು.
ಇವತ್ತು ಬಂದವರು ಎಲ್ಲರೂ ಬನ್ನಿ ಅಷ್ಟೇ.
ಗಂಟೆಗೆ ಹನ್ನೊಂದು
ಇವತ್ತು ಬಂದವರು ಎಲ್ಲರೂ ಬನ್ನಿ, ಬರ್ದಿದ್ರೆಲ್ಲ ಹೇಳ್ತಾರೆ
ಇವತ್ತು ಬಂದವರು ಎಲ್ಲರೂ ಬನ್ನಿ ಅಷ್ಟೇ.
ಒಂದು ನಿಮಿಷ
ನಾಳೆ ನಾವು ಬರುದಿಲ್ಲ,
ತಗೊಂಡು ಬರುತ್ತೆ. ಒಂದು ನಿಮಿಷ
ಒಂದು ನಿಮಿಷ
ನಾಳೆ ಅಲ್ಲ.
ಸಭಾ
ಅಲ್ಲ, ಎಲ್ಲ ಮುಖಂಡರಿಗೆ ಹೇಳ್ದು, ಕಾರ್ಯಕರ್ತರು ಬರ್ದು, ಮುಖಂಡರು ಅಷ್ಟೇ.
ಎಲ್ಲರೂ ಬರಲಿ, ನಮ್ಮ ಮುಖಂಡರು ಎಲ್ಲರೂ ಮುಖಂಡ್ರೆ,
ಅದೇ, ಎಲ್ಲರೂ ಬರ್ಲಿ.
ಎಲ್ಲ ನಾಯಕರುಗಳು ಬರ್ಲಿ, ಕಾರ್ಯಕರ್ತರು ಬರ್ಲಿ ಅಷ್ಟೇ.
ಎಲ್ಲರೂ ಬರಲಿ, ಎಲ್ಲರೂ ಬರಲಿ. ಮತ್ತು ನೀವು ಹನ್ನೊಂದು ಗಂಟೆ ಮೇಲೆ ಅವ್ರು ಏನಾದ್ರು ಟೈಮ್ ತಗೊಳ್ತಾರೆ ಅಂದರೆ ಸುರೇಶ್ ಹೇಳ್ದಂಗೆ ನಮ್ಮ ಕೆಲಸ ನಾವು ಮಾಡೋದೆ.
ಅಷ್ಟೇ.
ನೀವು ಮತ್ತೆ ರೆಡಿಯಾಗೇ ಬರಬೇಕು. ನಾನು ಹೇಳ್ತೆ ಕೇಳಿ, ನಾ ನೀವು ಮತ್ತೆ ಮಾತಾಡಬೇಡಿ.
ಮತ್ತೆ
ಎಲ್ಲರೂ ರೆಡಿಯಾಗೇ ಬನ್ನಿ. ಒಂದು ತಿಂಗಳು ಜೈಲಿಗೆ ಹೋಗೋದಾದ ಬೆಳಗಾವಿ ಅಂತೆ, ಅದು ರೆಡಿಯಾಗಿ ಬನ್ನಿ.
ಮತ್ತೆ ಜಿಲ್ಲೆ ಯಾರು ಬರ್ತಾರೆ ನಾವೆಲ್ಲ ಕರೆಸ್ತೀವಿ, ಯಾರ್ಯಾರು
ಹಾಂ, ಎಲ್ಲ ಕಳಿಸ್ತೀವಿ.
ಜಿಲ್ಲೆಯಿಂದನೂ ಬರ್ತಾರೆ, ಜಿಲ್ಲೆಯಿಂದನೂ ಬರ್ತಾರೆ.
ಬರುದಾದ್ರೆ ಪೂರ್ವ ಮಂದಿ ಕರೆಸ್ತೀವಿ.
ಮತ್ತು ನೀವು ನಾವೇನೋ ಅಲ್ಲಿ ಒಪ್ಪಂದ ಮಾಡಿಕೊಂಡು ಏನೋ
ಜಿಲ್ಲಾಧ್ಯಕ್ಷರು ಬರ್ತಾರೆ, ಜಿಲ್ಲಾಧ್ಯಕ್ಷರು ಬರ್ತಾರೆ,
ಜಿಲ್ಲಾಧ್ಯಕ್ಷರು ಬರ್ತಾರೆ,
ಹೆದರ್ಕೊಂಡು ಹೋಗೋದಂತಲ್ಲ, ಆ ಜಾಯಮಾನನೂ ಅಲ್ಲ.
ಜಿಲ್ಲಾಧ್ಯಕ್ಷರು ಬರ್ತಾರೆ ಅಂತ ಹೇಳ್ತಾರೆ.
ಜಿಲ್ಲಾಧ್ಯಕ್ಷರು ಬರ್ತಾರೆ.
ಜಿಲ್ಲಾಧ್ಯಕ್ಷರು ಬರ್ತಾರೆ, ಭಾರತೀಯ ಜನತಾ ಪಾರ್ಟಿ ಸಂಘದ ಹಿರಿಯರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಜಿಲ್ಲಾಧ್ಯಕ್ಷರು ಬರ್ತಾರೆ.
ಭಟ್ಕಳದ ಬಗ್ಗೆ ಕಳಕಳಿ ಎಲ್ಲ ಕುಮಟದೊಂದಿಷ್ಟು ಜನ ಬಂದಾಗಾರೆ
ಈಗಾಗಲೇ ನಮ್ಮ ಕುಮಟಾದವ್ರು ಬಂದರೆ, ಹಿಂದೂ ಜಾಗರಣ ವೇದಿಕೆ ಬಂದರು.
ನಾಳೆ ಹತ್ತುವರೆ ಒಳಗೆ ಬರ್ದೇ ಇದ್ರೆ ಬಂದ್ ಕರೆ, ಬಂದ್ ಕರೆ ಕೊಡು, ಬಂದ್
ಬರಲಿಲ್ಲ ಆದರೆ ನಮ್ಮದೇ ಆದ ನಮ್ಮ
ಬಂದ್
ಕರೆ, ನಮ್ದು
ಶೈಲಿ
ಕರೆ ಕೊಡುವ
ಅಷ್ಟೇ.
ಇವತ್ತು ನಾವು ರಸ್ತೆ ರೋಕ ಮಾಡಿದ್ದೇವೆ, ನಾಳೆಗೆ ಸರ್ ನಾವು ನಾವು ಏನಾಗ್ತದಂತ ಅನಿವಾರ್ಯ ನಮ್ಗೆ, ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ.
ಅನಿವಾರ್ಯ.
ಮತ್ತು ನೀವು ನಾವು ಗಂಭೀರವಾಗಿ ತಗೊಳ್ಳಿ ಸರ್
ಸರ್, ಸ್ವಲ್ಪ ಈ ವಿಷಯ ಗಂಭೀರವಾಗಿ ತಗೊಳ್ಳಿ ಸರ್.
ಈಗ ಒಂದು ವಿಶ್ವಾಸ ದ್ರೋಹ ಆಗಿದೆ, ಮತ್ತೆ ನಾಳೆನೂ ವಿಶ್ವಾಸ ದ್ರೋಹ ಆಗದಿದ್ದಂಗೆ ಮಾಡಿ ಅಷ್ಟೇ.
ದಯವಿಟ್ಟು. ಹಾಂ ಹಾಂ ಆಗಬಾರ್ದು.
ನೀವು ಹತ್ತು ಗಂಟೆ ಹೇಳಿದ್ರಿ ಸರ್, ಹನ್ನೊಂದು ಗಂಟೆ ಟೈಮ್ ಕೊಟ್ಟಿದ್ದೇವೆ ನಾವು.
ಯಾಕಂದ್ರೆ ಹಾಗಾಗಿ ಹಾಂ ಹಾಗಾಗಿ ಎಲ್ಲರೂ ನಮ್ಮ ನಮ್ಮ ಕೆಲಸ ನಾವು ಮತ್ತು ನಾಳೆಗೆ ಯಾರೂ ಕೆಲ್ಸಕ್ಕೆ ಹೋಗೋದು ಬೇಡ,
ಅಷ್ಟರೊಳಗೆ ಕರೆಸೋ ರೀತಿ ನೋಡ್ಕೊಳ್ಳಿ ಅಷ್ಟೇ.
ನಾಳೆ ಇಲ್ಲೇ ಬರುವ ಬೆಳಿಗ್ಗೆ.
ಇಲ್ಲೇ ಬರುವ ಎಲ್ಲರೂ.
ಇಲ್ಲಿದ್ದವ್ರು ಎಲ್ಲರೂ ಬರಬೇಕು, ಒಬ್ಬೊಬ್ರು ಒಂದು ಐದೈದು ಜನ ಕರ್ಕೊಂಡು ಬರುವಂತ
ಎಂಥದ್ದೇನಂದ್ರೆ ಎಂಥದ್ದು?
ನಾಳೆ ಜಿಲ್ಲೆ.
ವ್ಯವಸ್ಥೆ.
ಹಿಂದೂ ಕಾರ್ಯಕರ್ತ ಶ್ರೀನಿವಾಸ್ ನಾಯ್ಕ್ ಆರು ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆ ವೇಳೆ ಅವರನ್ನು ಗಡೀಪಾರು ಮಾಡಲಾಗಿತ್ತು. ಭಟ್ಕಳದಲ್ಲಿ ಆಟೋ ಚಾಲಕನಾಗಿರುವ ಶ್ರೀನಿವಾಸ್ ನಾಯ್ಕ್ ಹಿಂದೂ ಸಂಘಟನೆಯಲ್ಲಿ ಸಕ್ರಿಯರಾಗಿ ಗುರುತಿಸಿಕೊಂಡಿದ್ದಾರೆ. ಉದಯ್ ನಾಯ್ಕ್, Nudisiri news, Bhatkal.